ಹಾಸನದ ನಂಜೇದೇವರ ಕಾವಲು ಗ್ರಾಮದ ಐತಿಹಾಸಿಕ ಶ್ರೀ ನಂಜುಂಡೇಶ್ವರ ಸ್ವಾಮಿ ದೇವಾಲಯಕ್ಕೆ ರಸ್ತೆ ಇಲ್ಲದೆ ಬಳಲುತ್ತಿದ್ದ ಭಕ್ತರ ಬೇಡಿಕೆಗೆ ಸ್ಪಂದಿಸಿ ಶಾಸಕ ಸ್ವರೂಪ್ ಪ್ರಕಾಶ್ 1 ಕೋಟಿ ವೆಚ್ಚದ ರಸ್ತೆ ನಿರ್ಮಿಸಿ ಉದ್ಘಾಟಿಸಿದರು. ಮುಂದಿನ ಅನುದಾನದಲ್ಲಿ ಪಾರ್ವತಮ್ಮ ದೇವಾಲಯ ನಿರ್ಮಾಣಕ್ಕೆ 5 ಕೋಟಿ ಹಾಗೂ 108 ಅಡಿ ಶಿವನ ವಿಗ್ರಹ ಸ್ಥಾಪನೆಗೆ ಭರವಸೆ ನೀಡಿದರು.
ಕೆಲಸ ವಹಿಸಿದ್ರೆ ಅದು ನಮ್ಮ ಬೆನ್ನತ್ತಿ ಕೆಲಸ ಮಾಡತಕ್ಕ ಬಿಡಲ್ಲ ಅದು. ಇನ್ನು ಕಂಟ್ರಾಕ್ಟರ್ ಕತೆ ಮನೆಗೆ ಸೇರಿಬಿಟ್ಟಿದ್ದಾರೆ. ಕಂಟ್ರಾಕ್ಟರ್ 17 ಚೀಲ ಸಿಮೆಂಟ್ ಹಾಕೋದ್ರಲ್ಲಿ 20, 30, 25 ಚೀಲ ಹಾಕಿಸಿ ನಮ್ಮ ಕಂಟ್ರಾಕ್ಟರ್ ಪರಿಸ್ಥಿತಿ ಹೇಳಂಗಿಲ್ಲ. ಹಾಗಾಗಿ ಇದೊಂದು ನಾವು ನೀವು ಎಲ್ಲ ಏನು ಕೆಲಸ ಮಾಡಿದ್ರು ಕೂಡ ಅದು ಭಗವಂತನ ಒಂದು ಆಶೀರ್ವಾದ, ನಂಜುಂಡೇಶ್ವರ ಒಂದು ಆಶೀರ್ವಾದ. ಯಾಕೆಂದರೆ ಇವತ್ತು ಬಹಳ ಅಲ್ಪಾವಧಿಯಲ್ಲಿ ಬಹಳಷ್ಟು ಹಳೆಯ ಒಂದು ಇತಿಹಾಸ ಇರುವಂಥ ದೇವಸ್ಥಾನ, 300-400 ವರ್ಷ ಅಂತ ಹೇಳ್ತಾ ಇದ್ರು ಹಿರಣ್ಯ, 700 ವರ್ಷ.
ದೇವಸ್ಥಾನ ಇದು ಮೂಲ ಸ್ಥಾನ. ಇದು 850ರಿಂದ 900 ವರ್ಷದ ಇತಿಹಾಸ ಇರ್ತಕ್ಕಂಥ ಇದು ಒಂದು ಪುರಾತನ ಇಲಾಖೆ ಅಂತ ಒಂದು ದೇವಸ್ಥಾನ. ಇಲ್ಲಿ ಏನು ಅಂದರೆ ದೇವಸ್ಥಾನ ಅಂತ ಅಂದರೆ ಎಲ್ಲ ವಿಗ್ರಹಗಳನ್ನ ಕೆತ್ತನೆ ಮಾಡಿ ವಿಗ್ರಹ ತಂದು ಇಟ್ಟು ದೇವಸ್ಥಾನ ಅಂತ ಹೇಳ್ತಾರೆ. ಇದು ಮೂಲ ಸ್ಥಾನ, ಉದ್ಭವ ಸ್ಥಾನ ಇದು. ಇದು ಸಾಧಾರಣವಾಗಿ ಅಪರೂಪ, ಈ ಜಿಲ್ಲೆಯಲ್ಲಿ ಸಿಗೋದೇ ಅಪರೂಪ ಇದು ಅಂಥ ಸ್ಥಳ ಇದು. ಈ ಸ್ಥಳಕ್ಕೆ ಒಂದು 850ರಿಂದ 900 ವರ್ಷದಿಂದ ಕೂಡ ರೋಡ್ ಆಗಿರಲಿಲ್ಲ, ಒಂದು ರೋಡಿನ ವ್ಯವಸ್ಥೆ ಇರಲಿಲ್ಲ. ನಾವೇನಾದ್ರೆ ಇಲ್ಲಿ ಜಾತ್ರೆ ಬರಬೇಕು ಅಂದರೆ ಎಲ್ಲ ತೋಟ ಗುಡ್ಡ ಗಾಡು ಗುದ್ಕೊಂಡು ತೋಟದೊಳಗೆಲ್ಲ ನುಗ್ಕೊಂಡು ಬರಬೇಕಾದಂಥ ಒಂದು ಪರಿಸ್ಥಿತಿ ಇತ್ತು ತುಂಬ.